ಜಯ ಸದ್ಗುರುನಾಥ ಸಿದ್ದೇಶ್ವರ. ಶ್ರಾವಣ ಮಾಸದ ಸಾಧನ ಸಪ್ತಾಹ ಇಲ್ಲಿವರೆಗೂ ಎಲ್ಲ ಸಾಧಕ ಜೀವರು ಪ್ರತಿ ದಿವಸ ಬೆಳಗಿನ ಜಾವ ಕಾಕಡಾರತಿ, ರಾತ್ರಿ ಭಾರಾಭಂಗ ಹಾಗೂ ಧ್ಯಾನ ಯೋಗದಲ್ಲಿ ಹಿಂದಿನ ಹಿರಿಯರೇನು ಬಾಬಾ ಮಹಾರಾಜರು ನಮಗೆ ನಿಮಗೆ ಹಾಕಿಕೊಟ್ಟಾರಲ್ಲ, ಆ ನಿಯಮವನ್ನು ನಾವೆಲ್ಲ ಇಲ್ಲಿವರೆಗೂ ಪಾಲನೆ ಮಾಡ್ತಾ ಪ್ರತಿ ವರ್ಷವೂ ಆಚರಣೆ ಮಾಡ್ತಕ್ಕಂಥ ಮತ್ತು ಅವತಾರದಲ್ಲಿ ಅವತಾರ ತಾಳಿ ಬಂದಂಥ ಶ್ರೀಕೃಷ್ಣನ ಜನ್ಮಾಷ್ಟಮಿ ಇವತ್ತು ಎಲ್ಲ ಇಡೀ ವಿಶ್ವಕ್ಕನ ಒಂದು ಥರದ ಮಂಕು ಅಂತಾರೆ. ಯಾಕಂದ್ರೆ ಎಷ್ಟು ವೈಭವತೆ ಒಂದು ಮಾಡಿ ಇದನ್ನು ಮಾಡಬೇಕಾಗಿದ್ದಂಥ ಕಾರ್ಯಕ್ರಮಗಳೆಲ್ಲ ಕಾಲಜ್ಞಾನ ಹೇಳ್ದಂಗೆ ಎಲ್ಲ ದೇವರ ಪೂಜೆ ನಿಲ್ಲುತ್ತಾ ಬರುತ್ತಾ ಅಲ್ಲ ಮಾನವತಾರಕನ್ನ ಹಂಗೆ ಎಲ್ಲ ತಮಗೆ ಗೊತ್ತಿದ್ದದ. ಯಾಕಂದ್ರೆ ಕೆಲವು ದಿವಸ ಎಷ್ಟು ದೊಡ್ಡ ದೊಡ್ಡ ದೇವಾಲಯಗಳೆಲ್ಲ ಎರಡೆರಡು ತಿಂಗಳಗಟ್ಟಲೆ ಬಾಗಿಲ ಹಾಕೊಂಡು ಕೂತು ಎಲ್ಲ ದೇವರುಗಳು ಪೂಜೆ ಪುನಸ್ಕಾರ ಸಹಿತ ಮಾಡಲಾರದಂಥ ಪರಿಸ್ಥಿತಿ. ಅಂಥದ್ರಲ್ಲಿ ಸದ್ಗುರುಗಳು ಹಾಕಿಕೊಟ್ಟಂಥ ಒಂದು ಸನ್ಮಾರ್ಗದಲ್ಲಿ ಈ ಒಂದು ಪುಣ್ಯಭೂಮಿ ಒಳಗೆ ಶ್ರಾವಣ ಮಾಸದ ಸಾಧನೆಯನ್ನು ತಾವೆಲ್ಲ ಪ್ರತಿಯೊಬ್ಬರು ಮಾಡಿದಿರಿ. ಇವತ್ತು ಕೃಷ್ಣ ಪರಮಾತ್ಮನ ಜನ್ಮದಿನ ಅಂದರೆ ಅವತಾರಿಕರು ಹೇಳ್ದಂಗೆ ಯದಾ ಯದಾ ಧರ್ಮಸ್ಯ ಗ್ಲಾನಿರ್ಭವತಿ ಭಾರತ ಎಂದ ಭೂಮಿ ಮ್ಯಾಗ ಅದರ ಮೆಚ್ಚಾಕೈತಿ ಅಂದ್ರೆ ಅವತಾರ ಕಾರ್ಯ ಆಕತಿ. ಅವತಾರಿಕರು ಬಂದು ಅವತಾರ ಕಾರ್ಯವನ್ನು ಮಾಡಿ ದುಷ್ಟ ಮರ್ದನ ಶಿಷ್ಟ ಪರಿಪಾಲನ, ಅವತಾರಿಕರು ಬರೋದು ಅದ್ರ ಸಲುವಾಗಿ. ಹಂಗೆ ಎಲ್ಲ ಅವತಾರದಾಗನು ಅವತಾರ ಕಾರ್ಯ ಮಾಡಿದಂಥ ವಿಷ್ಣು ಈ ಒಂದು ಕೃಷ್ಣ ಅವತಾರದಲ್ಲಿ ಪಂಚ ಪಾಂಡವರನ್ನು ಮುಂದೆ ಮಾಡಿಕೊಂಡು ಅಧರ್ಮವನ್ನು ಎದುರಿಸಿ ಧರ್ಮ ಸ್ಥಾಪನೆ ಮಾಡಿ ಆ ಒಂದು ಐದು ಮಂದಿ ಪಂಚ ಪಾಂಡವರು ಎಲ್ಲ ಇತಿಹಾಸ ಎಲ್ಲರಿಗೂ ಗೊತ್ತೈತಿ. ಕೃಷ್ಣನ ಜನ್ಮ, ಅವರು ಜನ್ಮ ಎಲ್ಲಿಪ್ಪ ಅಂತಂದ್ರೆ ಸೆರೆಮನೆ ಒಳಗೆ, ಅವ್ರ ಮಾವನ ರಾಜ್ಯದ ಒಂದು ಸೆರೆಮನೆ ಒಳಗೆ ಕೃಷ್ಣ ಆ ಒಬ್ಬ ಅವತಾರಿಗೆ ಜನ್ಮ ತಾಳ್ತಾನ. ಅಲ್ಲೆಲ್ಲ ಭವಿಷ್ಯವಾಣಿ ಆಕತಿ. ಎಂಟನೇ ಮಗುವಿನಿಂದ ನಿನಗೆ ಅಪ್ಪತ್ತೈತಿ ಸಾಯ್ತಿ ಅನ್ನುವಂಥದ್ದೊಂದು ಆಕಾಶವಾಣಿ ಇವೆಲ್ಲ. ಯಾಕಂದ್ರೆ ಕತೆ ಸಾರಂತೂ ಎಲ್ಲ ಗೊತ್ತು. ಹಂಗೆ ಕೃಷ್ಣ ಬೆಳೆದ, ದೊಡ್ಡವ ಆದ. ಆಮೇಲೆ ಅವ್ರು ಮಾಡಿದಂಥ ಕೆಲಸಗಳು ಕಾರ್ಯಗಳು ಸಾಕಷ್ಟು ಎಲ್ಲ ಪಂಚ ಪಾಂಡವರನ್ನ ಮುಂದೆ ಮಾಡಿಕೊಂಡು ನೂರ ಒಂದು ಮಂದಿ ಕೌರವರು ಅಧರ್ಮದಿಂದ ನಡೆಯುವಂಥವ್ರು, ಹದಿನೆಂಟು ಅಕ್ಷೋಹಿಣಿ ಸೈನ್ಯ ಇವೆಲ್ಲ ಎದುರಿಗಿದ್ರು ಸಹಿತ ಅವರು ಪಂಚ ಪಾಂಡವರು ಧರ್ಮದಿಂದ ನಡೀತಾರೆ ಅನ್ನೋ ಸಲುವಾಗಿ ಕೃಷ್ಣ ಪರಮಾತ್ಮ ಅವರು ಬೆನ್ನ ಮೇಲೆ ನಿಂತು ಎಂತೆಂಥ ಕಾರ್ಯ ಮಾಡಿದ. ರೇಣುಕ ಭೀಮನದು ವಜ್ರಕಾಯ, ಸಾವನಿಲ್ಲ, ಅದು ಅವರ ತಾಯಿ ಗಾಂಧಾರಿಯ ಒಂದು ತಪಸ್ಸರ ಫಲ. ಅದನ್ನು ತಪ್ಪಿಸು ಅವ ಅವನ ಮರಣ, ನಮ್ಮ ನಮ್ಮ ಹುಟ್ಟು, ನಮ್ಮ ಜೀವನ, ನಮ್ಮ ಸಾವು, ನಮ್ಮ ಇರುವಿಕೆ ಯಾರು ಬರೆಯಾರಪ್ಪ ಅಂದ್ರೆ ಪರಮಾತ್ಮ. ಅವನ ಪೆನ್ನಿನ ತುದಿ ಮ್ಯಾಗ ಎಲ್ಲ ಆಡ್ತದೆ. ಕೃಷ್ಣ ಪರಮಾತ್ಮನೇ ಗೊತ್ತಿತ್ತು. ಆ ಸಂದರ್ಭದಾಗ ಅವ ಎದುರಿಗೆ ಬಂದ ಭೀಮ, ಅವ ದುರ್ಯೋಧನ ಸ್ನಾನ ಮಾಡಿ ತಾಯಿ ಹತ್ರ ಹೋಗ್ತಿದ್ದ. ಕೃಷ್ಣ ಪರಮಾತ್ಮ ಬಂದ. ಎಲ್ಲ ಸಣ್ಣ ವಯಸ್ಸದಾಗ ಬಾಲಕರ ಮಾಡುವಂಥ ಪದ್ಧತಿ ಇದ್ದಾಗ ನಡೆಯುವಂಥ ಪದ್ಧತಿ, ಇಷ್ಟೊಂದು ಯೌವನಾವಸ್ಥೆಯೊಳಗೆ ಈ ಹಿಂಗೆ ಈ ರೀತಿ ಇಷ್ಟು ವಯಸ್ಸು ಇಷ್ಟು ಹರಿದಿದ್ದಾಗ ತಾಯಿ ಮುಂದೆ ಹಿಂಗೆ ಈ ಪರಿಸ್ಥಿತಿ ಒಳಗೆ ಹೋಗಬಾರ್ದು, ಹೆಂಗೆ ಮಾಡೋದು? ಅವ ಮಾಯಾವಿಯಿಂದ ಹೂವಿನ ಚಡ್ಡಿ ಮಾಡಿದ, ಅದನ್ನು ಹಾಕಿದ. ಆವಾಗ ಗಾಂಧಾರಿ ಕೇಳಲಿಕ್ಕೆ ಇದನ್ನು ಯಾರು ಹೇಳ್ರಿ ಸಲ್ಲ ಅಂತ ಹೇಳಿ. ಅವ ಅಂದ್ರೆ ಒಟ್ಟು ಅವ ಯಾರಿಂದನೂ ಮರಣ ಬಾರದಂಥ ಒಂದು ಆಶೀರ್ವಾದ ಕೊಡ್ಬೇಕಂತ ಅವ್ರ ತಾಯಿ ಇದ್ರು ಸಹಿತ ಅಂದ್ರು ಸಹಿತ ಅದು ಅವ ಅರ ಅಧರ್ಮದಿಂದ ನಡೀತಿದ್ದ ಆತ. ಅದು ಪೂರೈಸಾಕು ಶಕ್ತಿತ್ತು ಪರಮಾತ್ಮನ ಕರೆ ಅವನ ಮುಂದಿನ ನಡೆನುಡಿಗೆಲ್ಲ ಅವತಾರ ಪುರುಷರಿಗೆಲ್ಲ ಗೊತ್ತಾಕವು. ಹಂಗೆ ದುರ್ಯೋಧನದ ಆ ಪರಿಸ್ಥಿತಿ ಆಯ್ತು. ಕರ್ಣದೊಂದು ಕರ್ಣನಿಗೆ ಸಹಿತ ಯಾಕಂತಂದ್ರೆ ಅವ ಅವನು ಭಾಳ ಶಕ್ತಿ ಸಾಮರ್ಥ್ಯವನಿದ್ದ. ಅದರಂತೆ ಅಶ್ವತ್ಥಾಮನು ಭಾಳ ಶಕ್ತಿ ಸಾಮರ್ಥ್ಯವನಿದ್ದ. ಕೌರವರ ಪಕ್ಷದೊಳಗಿದ್ದಂಥವ್ರೆಲ್ಲ ಯಾಕೆ ದ್ರೋಣಾಚಾರ್ಯ ಅಂದ್ರೆ ಕೌರವರಿಗೆ ಮತ್ತು ಪಾಂಡವರಿಗೆ ಬಿಲ್ಲ ವಿದ್ಯೆಯನ್ನು ಕಲಿಸಿದವ ದ್ರೋಣಾಚಾರ್ಯ. ಅಂದರೆ ಆ ಒಂದು ಸಮುದಾಯದ ಧರ್ಮಗುರು, ಯುದ್ಧದ ತರಬೇತಿ ಕೊಡುವಂಥ ಗುರು, ಶಿಕ್ಷಣ ಕೊಡುವಂಥ ಗುರು ಮತ್ತು ಉಪದೇಶ ಕೊಟ್ಟಂಥವ. ಅಂಥ ಒಬ್ಬ ಮಹಾನ್ ಶಕ್ತಿ ಪುರುಷ ಕೌರವರ ಪಕ್ಷದಲ್ಲಿದ್ದ. ಮುಂದೆ ಅವರೆಲ್ಲ ಕೌರವರು ಪಾಂಡವರಿಗೆಲ್ಲ ತಾತ ಅಜ್ಜ ಅನ್ನುವಂಥವ ಅವ, ಅವರು ಅವ್ರ ಪಕ್ಷದೊಳಗಿದ್ದ. ಹಂಗೆ ಹಾಂ ಭೀಷ್ಮಾಚಾರ್ಯ, ಹಿಂಗೆಲ್ಲರೂ ಕರ್ಣ, ಭೀಷ್ಮಾಚಾರಿ, ದ್ರೋಣಾಚಾರಿ, ಇನ್ನೂ ಅನೇಕ ಅನೇಕ ಹಾಂ ಅಶ್ವತ್ಥಾಮನಂಥ ಮಹಾಮಹಾ ಅತಿರಥ ಮಹಾರಥ ಮಹಾರಥಿಗಳವರೆಲ್ಲ ಅವರೆಲ್ಲರಿಗೆ ಅವ್ರನ್ನೆಲ್ಲರನ್ನೂ ಕೊಲ್ಲುವಂಥ ಶಕ್ತಿ ಪಾಂಡವರೊಳಗೆ ಯಾರ ತಕನೂ ಇದ್ದಿದ್ದಿಲ್ಲ ಅಂದರೂ ಅಡ್ಡಿಲ್ಲ. ಯಾಕಂದ್ರೆ ಅಶ್ವತ್ಥಾಮನ ಹೊಡೆಯುವಂಥ ಶಕ್ತಿ ಯಾರಿಗಿದ್ದಿಲ್ಲ. ಅಶ್ವತ್ಥಾಮನಂತೇಕ ಸಾಕ್ಷಾತ್ ಬ್ರಹ್ಮನ, ಯಾಕಂದ್ರೆ ಪಾಶು ಅಂತ ಒಂದು ಮಹತ್ವದಂಥ ಬ್ರಹ್ಮಾಸ್ತ್ರವನ್ನು ಕೊಟ್ಟಿದ್ದ ನಾವು, ದಯಪಾಲಿಸಿದ್ದವು. ಅದನ್ನು ಅದೇ ಶಕ್ತಿ ತ ತಪಸ್ಸರಿ ಮಾಡಿ ಕೃಷ್ಣ ಪರಮಾತ್ಮನ ಆಶೀರ್ವಾದ ಪಡ್ಕೊಂಡು ಅರ್ಜುನನು ಅಂಥ ಶಸ್ತ್ರವನ್ನು ಕೈವಶ ಮಾಡಿಕೊಂಡಿದ್ದ. ಆದ್ರೆ ಅವೆರಡೂ ಶಸ್ತ್ರ ಪ್ರಯೋಗ ಆದವು ಆ ಟೈಮ್ದಾಗ. ಕೃಷ್ಣ ಪರಮಾತ್ಮ ಹೇಳ್ತದ, ನೀ ಅಧರ್ಮದಿಂದ ನಡ್ಲಾತಿದಿ ಬ್ಯಾಡ ಅಂತ ಹೇಳ್ತದ ಅಶ್ವತ್ಥಾಮಗ. ಆದ್ರೂ ಸಹಿತ ಅವ ಅಶ್ವತ್ಥಾಮ ಬ್ರಹ್ಮಾಸ್ತ್ರ ಪ್ರಯೋಗ ಮಾಡಿದ, ಅದರ ವಿರುದ್ಧ ಅರ್ಜುನಿಗೆ ಸೊನ್ನೆ ಮಾಡಿದ. ಕೃಷ್ಣ ಪರಮಾತ್ಮ ಅವನು ಬ್ರಹ್ಮಾಸ್ತ್ರ ಪ್ರಯೋಗ ಮಾಡಿದ. ಎರಡೂ ಬ್ರಹ್ಮಾಸ್ತ್ರಗಳ ಮಹಾ ಋಷಿಮುನಿಗಳಿಗೆ ಚಿಂತೆ ಬಿತ್ತು. ಅವೆರಡೂ ಬ ಅಸ್ತ್ರಗಳು ಎರಡೂ ಒಂದು ಮುಖಾಮುಖಿ ಆದರೆ ಈ ಪೃಥ್ವಿನೂ ಅಲ್ಲೋಲ ಕಲ್ಲೋಲ ಆಕೈತೆ ಒಬ್ಬ ಮಹಾ ಋಷಿಗೆ ವಿಷ್ಣು ಆದೇಶ ಮಾಡಿದ, ಅವೆರಡನ್ನು ತಡೆ ಹಿಡಿ ಅಂತ ಹೇಳಿ. ಅವ ಋಷಿ ಇದ್ದಂಥ ತನ್ನ ಶಕ್ತಿಯಿಂದ ಆತನ ಎರಡೂ ಬಾಣಗಳನ್ನ ತಡೆ ಹಿಡ್ದ. ಅವ ಏನು ಹೇಳ್ತಾನೆ ಋಷಿ, ಅಶ್ವತ್ಥಾಮ ನಿನ್ನ ಬಾಣವನ್ನು ಹಿಂತಕೋ. ಅವಾಗ ಅದನ್ನು ಅರ್ಜುನನಿಗೆ ಹೇಳ್ತಾನೆ, ಅವ ತಕ್ಕೊಳ್ಳೋದಿಲ್ಲ ಆತನ. ಅರ್ಜುನ ಹೇಳ್ತಾನ, ಆತ್ರಿ ಗುರುವೇ ಆಜ್ಞೆ ಅಂದವ. ಆ ಶಸ್ತ್ರವನ್ನು ಹೊಳ್ಳಿ ಹಿಂಪಡಿತಾನ ತನ್ನ ಬಾಣವನ್ನು. ಅದನ್ನು ಅಶ್ವತ್ಥಾಮ ನನಗೆ ಬಾಣ ಪ್ರಯೋಗ ಮಾಡೋದು ಅಷ್ಟೇ ಗೊತ್ತೈತೆ ಹೊರತಾಗಿ ಬಾಣನ ನಾವು ಪರತ ತಗೊಳ್ದು ಆ ಅದನ್ನು ಗ ನಾನು ನನ್ನಲ್ಲಿ ಇಲ್ಲ, ಆ ವಿದ್ಯೆ ಇಲ್ಲ ಅಂತ ನಾವು. ಅವಾಗ ನಾವು ಋಷಿ ಹೇಳ್ತಾನ, ಅದರ ಬಾಣದ ಮುಖ ಮುಖ ಒಂದು ಕಡೆ ನಿರ್ಜೀವ ನಿರ್ಜನ ಪ್ರದೇಶ ಅಂದ್ರೆ ಯಾವುದೇ ಜೀವರಾಶಿಗಳು ಇರಲಾರದ ಕಡೆ ಅದನ್ನು ಕಳಿಸಿಬಿಡು, ಅದನ್ನು ಪ್ರಯೋಗನೆ ಮಾಡತ್ತಾನ. ಅದಕ್ಕೂ ಅವ ಒಪ್ಪಂಗಿಲ್ಲ. ಕಡೆಕ ಪಾಂಡವರ ಮನೆಯೊಳಗೆ ಒಬ್ಬಾಕಿ ಯಾರೋ ಗರ್ಭ ಗರ್ಭ ಧಾರಣ ಮಾಡಿರ್ತಾವೆ, ಆ ಗರ್ಭಕ್ಕೆ ಹೋಗಿ ಬಡಿಲ ಅಂತ ಹೇಳಿ ಅಂದ್ಬಿಡ್ತಾನ ಅವ. ಅದಕ್ಕೆ ಕೃಷ್ಣ ಪರಮಾತ್ಮ ಅಲ್ಲಿ ಹಾಂ.
ಅವ ಅದಕ್ಕೆ ಒಂದು ಸುದರ್ಶನ ಚಕ್ರ ಬಿಟ್ಟು ಅದನ್ನು ತಡಿತಾನ ಆ ಬಾಣದ. ಅವಾಗ ಬ್ರಹ್ಮ ವಿಷ್ಣುನ ಆದೇಶ ಕೇಳ್ತಾನ. ವಿಷ್ಣು ಹೇಳ್ತಾನ, ಅವ ಅಧರ್ಮದಿಂದ ನಡೆದಾನ, ಆ ಅಸ್ತ್ರವನ್ನು ಆ ಒಂದು ಬಾಣವನ್ನು ನಿನ್ನ ಶಕ್ತಿ ಸಾಮರ್ಥ್ಯದಿಂದ ಬ್ರಹ್ಮನಿಗೆ ನೀ ಹಿಂಪಡಿಪ ಅಂತ ಹೇಳ್ತಾನೆ. ಆ ನಂತರ ಅಶ್ವತ್ಥಾಮನಂತೆ ಮಹಾಮಹಾಶಕ್ತಿಗಳಿರ್ತಾವನ್ನೆಲ್ಲ ಭೀಮನ ಹಚ್ಚಿ ಎಲ್ಲ ಧ್ವಂಸ ಮಾಡ್ತಾನೆ. ಅವನ ತಲೆಯೊಳಗೆ ಎಂಥದೊಂದು ವಜ್ರಂತ ಏನೋ ಒಂದು ಶಕ್ತಿ ಇರ್ತದೆ, ಅದನ್ನು ಸಹಿತ ತೆಗಿಲಾಕ ಹಚ್ತಾನ. ಹಿಂಗೆಲ್ಲ ಯಾಕಂದ್ರೆ ಕೃಷ್ಣ ಪರಮಾತ್ಮನ ಒಬ್ಬನ ನಂಬಿದ್ದಿಲ್ಲ ಅಂದ್ರೆ ಪಾಂಡವರು ಅಧೋಗತಿಗೆ ಹೋಗಿ ಮುಟ್ತಿದ್ರು. ಅಂದ್ರೆ ಅವ್ರಿಗೆ ಈ ಭೂಮಿ ಮ್ಯಾಗ ಹೆಂಗೆ ಅದು ದುರ್ಯೋಧನ ಹೇಳಿದಲ್ಲ, ಒಂದು ಚೂಜಿ ಮಣಿ ಇಡುವಟ್ಟು ಸಹಿತ ಜಾಗ ಕೊಡುದಿಲ್ಲತ್ತೆ, ಅದು ಅದೇ ಆಗಿ ಹೋಗಿತ್ತು. ಅಂದ್ರೆ ಒಬ್ಬ ಅವತಾರಿಕ ನಂಬಿದಂಥ ಅವರು ಪಂಚ ಪಾಂಡವರು ಅವರಿಗೆ ಆ ಒಂದು ನೆಲೆ ಸಿಕ್ತು. ಹಂಗೆ ಕೃಷ್ಣ ಪರಮಾತ್ಮ ದರೊಂದು ಅವತಾರ ಕಾರ್ಯದೊಳಗೂ ತನ್ನ ಅವತಾರ ಕಾರ್ಯವನ್ನು ಮಾಡ್ತಾ ಬಂದಿದ್ದಾನೆ. ಅದರಂತೆ ನೋಡ್ರಿ, ಕೃಷ್ಣ ಪರಮಾತ್ಮನ ಅವತಾರ ಕಾರ್ಯ ಅಂತೆ ಯಾವ ರೀತಿ ಯಾರು ದಿಕ್ಕಿಲ್ಲದಂತೆ ಸೇರಿ ಗಿಡದಡಿಯ ಸೋ ಬಿಡಲಿಲ್ಲವೇ, ಸುಖವಳಿದು ಕಷ್ಟವಾಯಿತೆಂದಳಲಿದರು ಮನವೇ, ಸುಖಿಗಳಿಂತೂ ಕಷ್ಟ ಪಡಲಿಲ್ಲವೇ. ಕೃಷ್ಣ ಪರಮಾತ್ಮನಿಗೂ ಕಷ್ಟ ಬಂದುಬಿಡ್ತು ಕೊನೆಯ ಸಮಯದಲ್ಲಿ. ಹಂಗೆ ಈ ಅವತಾರ ಕಾರ್ಯದೊಳಗೆ ಕೃಷ್ಣ ಪರಮಾತ್ಮ ಮಾಡಿದಂಥ ಕಾರ್ಯ, ಹಾಂ ದುಷ್ಟ ಮರದನ ಶಿಷ್ಟ ಪರಿಪಾಲನೆ, ಬಾಲ್ಯದಲ್ಲಿ ಒಂದು ಸಮಯ ಕಳೆದ. ಆಮೇಲೆ ಕಾಲಿಯಾಮರ್ತನ ಒಂದು ದೊಡ್ಡ ಇತಿಹಾಸ. ಅದು ಕಾಲಿಯ ಅನ್ನೋದು ಒಂದು ದೊಡ್ಡ ರಾಕ್ಷಸ, ಅದೊಂದು ಸರ್ಪದ ರೂಪದೊಳಗೆ ಸಮ ಅಲ್ಲಿ ಆ ಪಾಂಡವರು ಅಥವಾ ಅವರು ಯಾದವರು ಕುಲ ಇದ್ದಂಥ ಜನರಿದ್ದಂಥ ಸ್ಥಳದೊಳಗೆ ವಾಸವಾಗಿತ್ತು. ಅದನ್ನು ಸಣ್ಣ ಬಾಲಕಿದ್ದಾಗನ ಅದನ್ನು ಮರ್ದನ ಮಾಡಿದ. ಹಿಂಗೆ ಬೆಳೆದ ದೊಡ್ಡವ ಆದ. ಮುಂದೆ ಕಂಸ, ಕಂಸನಿಗೆ ಗೊತ್ತಾತು ಅಷ್ಟೊಟ್ಟಿಗೆ ಬೆಳಗ ವಯಸ್ಸು ದೊಡ್ಡವಾಗಿದ್ದ. ಅವಾಗ ತಮ್ಮ ತಾಯಿ ತಂದೆ ಬಂಧನ ಬಿಡಿಸೋ ಸಲಾಗಿ ಕೃಷ್ಣ ಪರಮಾತ್ಮ ಅವರ ಕಂಸನ ಆಸ್ಥಾನಕ್ಕೆ ಅರಮನೆಗೆ ಹೋದ. ಆ ಅರಮನೆ ಒಳಗೆ ಕಂಸ ಹೇಳ್ದ, ಇಬ್ಬರು ದೊಡ್ಡ ಅಗದಿ ದೊಡ್ಡ ಇಬ್ಬರು ಪೈಲ್ವಾನರನ್ನ ಅವ್ರ ಜೊತೆಗೆ ನೀ ಹೋರಾಟ ಮಾಡು, ಕುಸ್ತಿ ಆಡ, ಅವ್ರನ್ನ ಗೆದ್ದ ನಂತರ ಆವಾಗ ನನ್ನ ಕೂಡ ಮಾಡಕ್ಕೆ ನಾವು. ಅವ್ರ ಹೆಸರು ಏನೇನೋ ಇವರು ಶಂಕರಪ್ಪ ಮಹಾರಾಜರು ಗೊತ್ತೈತೆ ಅವ್ರಿಬ್ರಿಗೆ, ಜಾಣೂರು ಚಾಣೂರು. ಅವ್ರು ಅಂಥ ದೊಡ್ಡ ದೊಡ್ಡ ಮಹಾಸೂರು ಇರ್ತಾರೆ. ಅವರು ಸಣ್ಣ ಬಾಲಕ ಇರ್ತಾನೆ, ಆದ್ರೂ ಸಹಿತ ಅವ್ರ ಜೊತೆಗೆ ಕುಸ್ತಿ ಆಡಿ ಅವ್ರನ್ನಿಬ್ಬರನ್ನ ಗೆದ್ದಿತಾನ. ಆ ನಂತರ ಕಂಸ ಆಮ್ಯಾಗ ನನ್ನ ಕೂಡ ನೀ ಮಲ್ಲ ಯುದ್ಧ ಮಾಡತ್ತಾನ. ಆವಾಗ ಒಂದು ಪ್ರಶ್ನೆ ಮಾಡ್ತಾನವ ಕಂಸ, ನನ್ನ ಸೋಲಿಸಿದಂದ್ರೆ ನಿನ್ನ ತಾಯಿ ತಂದೆ ಹತ ಆಕೈತಿ, ಅಂದ್ರೆ ಅವ್ರನ್ನ ಕೊಲ್ಲಾಕ ನಾ ಸಜ್ಜು ಮಾಡಿ ಅಂತ ಹೇಳ್ತಾನ. ಅವ್ರನ್ನೆಲ್ಲ ಸೆರೆಮನೆ ಒಳಗೆ ಸರ್ಪಳಿ ಸರಪಳಿಯಿಂದ ಕಟ್ಟಿ ಅವ್ರಿಗೆಲ್ಲ ಇಬ್ಬರನ್ನ ಖಡ್ಗ ತೊಗೊಂಡು ನಿಂದ್ರಿಸಿರ್ತಾನೆ ಅಲ್ಲಿ. ಅಕಸ್ಮಾತ್ ಕೃಷ್ಣ ಕಂಸನ ಸೋಲಿಸಿದ, ಕಂಸನ ವಧೆಯನ್ನು ಮಾಡಿದ, ಅವ್ರ ತಾಯಿ ತಂದೆ ವಧೆ ಆಗ್ಬೇಕು.
ನನಗೆ ನೀ ಸೋತೆ ಅಂದ್ರೆ ನಿನ್ನ ತಾಯಿ ತಂದೆ ಬದುಕ್ತಾರ ಹಿಂಗೊಂದು ಒಂದು ಒಂದು ಅಡ್ಡ ಇಟ್ಟು ಬಿಡ್ತಾನ ಅವ. ಅವಾಗ ಕೃಷ್ಣ ಪರಮಾತ್ಮ ಅವತಾರ ಕಾರ್ಯ ಮಾಡಿದವ ಎಲ್ಲರನ್ನು ಯಾರನ್ನ ಉಳಿಸ್ಬೇಕು ಯಾರನ್ನ ಕೊಲ್ಲಬೇಕು ಅವನಿಗೆಲ್ಲ ಗೊತ್ತಿರೋದು. ಕಡೆಗೆ ಘನಘೋರ ಯುದ್ಧ ಅವಾಗ ಕೃಷ್ಣ ಪರಮಾತ್ಮನಿಗೆ ಕಂಸ ಅತ್ಯಂತ ಸೂರ ಇರ್ತಾನೆ. ಯುದ್ಧ ಆಗಿ ಕೊನೆಗೆ ಅವನ ತೆಳಗೆ ಹಾಕಿ ಅವನ ಎದೆ ಮ್ಯಾಗ ತನ್ನ ಪಾದ ಇಡ್ತಾನ. ಇಟ್ಟು ಕೂಡಲೇ ಕಂಸ ಕಣ್ಣು ತೆಗೆದ ಅವನು ಕೃಷ್ಣನ ನೋಡ್ತಾನೆ. ನೋಡಿದ ಕೂಡಲೇ ಕಂಸ ಕಂಸನಿಗೆ ಕೃಷ್ಣ ಪರಮಾತ್ಮ ವಿಷ್ಣುವಿನ ಅವತಾರ ಕಾಣಿದ ಕೂಡಲೇ ಅವೆರಡೂ ಕೈ ಜೋಡಿಸಿ ಜೀವ ಬಿಟ್ಟು ಬಿಡ್ತಾನೆ ಕಂಸ. ಅಂದ್ರೆ ಅರ್ಥ ಅವತಾರಿಕರನ್ನು ಗುರ್ತಾ ಮಾಡಿಕೊಂಡು ಅವ್ನು ಬೇಕಾದಂಥ ಕ್ರೂರವರ್ತಿಯಿಂದ ನಡೆದ್ರೆ ಸಹಿತ ಕೊನೆಯ ಉಸಿರತ್ತಲ್ಲ, ಅದನ್ನು ನಾವು ನೀವು ಗಳಿಸ್ಬೇಕಾಗೈತಿ. ನಾವೆಲ್ಲ ಈ ಪ್ರಪ ಈ ಪ್ರಪಂಚದೊಳಗದೀವಿ, ಪಾರಮಾರ್ಥಿಗಳಾಗಿದ್ದೀವಿ, ಅಧ್ಯಾತ್ಮ ಚಿಂತನೆ ಮಾಡ್ತೀವಿ, ಸಪ್ತಾಹ ಮಾಡ್ತೀವಿ, ಧ್ಯಾನ ಮಾಡ್ತೀವಿ. ಇದು ನಮ್ಮ ಕೊನೆ ಉಸಿರಿರುವರೆಗೂ ಬೇಕು. ನಮ್ಮಲ್ಲಿ ಏನಪ್ಪ ಕಾಮ, ಕ್ರೋಧ, ಮೋಹ, ಮದ, ಮತ್ಸರಗಳು ಎಲ್ಲ ತುಂಬಿ ತುಳುಕಾಡ್ತಿರ್ತಾವೆ. ಅಹಂ ಬ್ರಹ್ಮಾಸ್ಮಿ, ನಾನೇ ಏನಪ್ಪ ಎಲ್ಲ ಸರ್ವೇಶ್ವರ, ನಾನೇ ಜಗದೀಶ್ವರ ಅಂತ ನಾವು ಕೂತು ಬಿಟ್ಟಿದ್ದೀವಿ. ಆದರೆ ಇದೆಲ್ಲ ನಾನು ಅನ್ನೋಂಥದ್ದು ನಮ್ಮಲ್ಲಿ ಹೊಕ್ಕಾಗ ನಮ್ಮ ಇರುವಿಕೆ, ನಮ್ಮ ಜೀವನ, ನಮ್ಮ ಬದುಕು ಒಂಥರ ದುಸ್ತರವಾಗಿ ಬಿಟ್ಟಿರ್ತೈತಿ. ಅದನ್ನು ತೆಗೆಯುವ ಸಲುವಾಗಿ ಜ್ಞಾನಿಗಳು ನಮಗೆ ಗುರು ಉಪದೇಶ ಮಾಡ್ಯಾರ, ನಾಮಸ್ಮರಣೆ ಹೇಳ್ಯಾರ, ಅಧ್ಯಾತ್ಮ ಚಿಂತನವನ್ನು ಹೇಳ್ಯಾರ. ಆ ಒಂದು ಚಿಂತನೆ ಮಾಡುವಂಥದ್ದು ವರ್ಷದೊಳಗೆ ಒಂದು ಅತ್ಯಂತ ಅಮೂಲ್ಯವಾದಂಥ ದಿವಸ ಯಾವುದಪ್ಪ, ತಿಂಗಳು ಯಾವುದು ಅಂತ ತಿಂಗಳ ಈ ಒಂದು ಶ್ರಾವಣ ಮಾಸದ ಸಾಧನ ಸಪ್ತಾಹ. ಇಲ್ಲೆಲ್ಲ ನಾವು ನೀವು ವಿಚಾರ ಮಾಡ್ಬೇಕು. ಯಾಕಂದ್ರೆ ಬಾಬಾ ಸಾಹೇಬ್ ಮಹಾರಾಜ್ ನಮಗೆ ನಿಮಗೆ ಎಷ್ಟೊಂದು ಸರಳವಾದಂಥ ಮಾರ್ಗ ಹಾಕಿಕೊಟ್ಟಾರ. ಅದು ಗೀತಾದೊಳಗೆ. ಗೀತಾ ಅಂದ್ರೆ ಭಗವದ್ಗೀತಾ, ಅದನ್ನು ಅವರು ಸಂತ ವಿನೋಬಾಜಿ ಅವರು ವಿಶ್ಲೇಷಣೆ ಮಾಡಿ ಗೀತಾ ಪ್ರವಚನ ಅಂತ ಒಂದು ಬುಕ್ ಬರ್ದಾರ ಅವರು. ಅದರೊಳಗೆ ಎಷ್ಟು ಮಹತ್ವ ಐತೆ ಅಂತಂದ್ರೆ ಸಗುಣ ಮತ್ತು ನಿರ್ಗುಣ ಎರಡನ್ನ ವಿಶ್ಲೇಷಣೆ ಮಾಡ್ತಾರೆ. ಇಡೀ ಗೀತಾ ಪ್ರವಚನದ ಪೂರ್ತಿ ಇತಿಹಾಸ ಏನಪ್ಪ ಅಂತಂದ್ರೆ ಸಗುಣ ಮತ್ತು ನಿರ್ಗುಣ. ಸಗುಣ ಉಪಾಸನ ಅಂದ್ರೆ ಭಜನೆ, ಕೀರ್ತನ, ಪುರಾಣ, ತನ್ನನ್ನು ತಾ ಮೈ ಮರೆಯುವುದು, ಪದಪದ್ಯಗಳನ್ನೋದು, ಸದಾ ಕಾಲ ಆಧ್ಯಾತ್ಮಿಕ. ಅಂದ್ರೆ ಪಂಚ ಜ್ಞಾನೇಂದ್ರಿಯ, ಕರ್ಮೇಂದ್ರಿಯ, ಮನ, ಬುದ್ಧಿ, ಚಿತ್ತ ಅಂತ ಅಂದ್ರೆ ಈ ನಮ್ಮ ಶರೀರದೊಳಗೆ ಎಲ್ಲ ಇವು ಅವಯವಗಳದಾವ. ಕಣ್ಣು ನೋಡ್ತೈತಿ, ಕಿವಿ ಕೇಳ್ತೈತಿ, ಬಾಯಿ ಮಾತಾಡ್ತೈತಿ, ಶರೀರ ಕುಣಿದಾಡಿ ಭಜನೆ ಮಾಡ್ತೈತಿ. ಬೆಳಗಿನ ಜಾವ ಕಾಕಡಾರತಿ ಮಾಡ್ತೀವಲ್ಲ ನಾವು, ರಾತ್ರಿ ಬಾರ ಬಂದಾಗ ಕುಣಿದಾಡಿ ಭಜನೆ ಮಾಡ್ತೀವಲ್ಲ, ಇದು ಸಗುಣ ಉಪಾಸನ. ಅವರು ಈ ಗೀತಾ ಪ್ರವಚನದೊಳಗೆ ಅದರ ಭಗವದ್ಗೀತೆಯೊಳಗೆ ಸಗುಣ ಉಪಾಸನಕ್ಕೆ ಭಾಳ ಮಹತ್ವ ಕೊಟ್ಟು ಪ್ರತಿಯೊಂದು ಅವಯವಗಳು ಸಹಿತ ಪಾರಮಾರ್ಥದಲ್ಲಿ ತೊಡಕುತ್ತವ. ನಿರ್ಗುಣ ಉಪಾಸನ ಅಂದ್ರೆ ಧ್ಯಾನ ಯೋಗ. ಕಣ್ಣು ಮುಚ್ತೀವಿ, ಶ್ವಾಸೋಶ್ವಾಸಕ್ರಿಯೆ ನಡೀತೈತಿ, ಧ್ಯಾನ ಯೋಗ ನಡೀತಿರ್ತೈತಿ, ಮನ ತಲ್ಲೀನ ಆಕೈತಿ, ಆತ್ಮನಲ್ಲಿ ತಲ್ಲೀನ ಆಕೈತಿ. ಶ್ವಾಸದೊಳಗೆ ಧ್ಯಾನ ಹಿಡಿತೀವಿ ಅಂದ್ರೆ ಏಕಾಗ್ರತೆ ಪ್ರಾಪ್ತ ಆಕಿರ್ತೈತಿ. ಒಬ್ಬೊಬ್ರಿಗೆ ಆಕೈತಿ, ಒಬ್ಬೊಬ್ರಿಗೆ ಚಿಂತನೆ ಆಕೈತಿ, ಒಬ್ಬೊಬ್ರಿಗೆ ಪ್ರಪಂಚದ ವ್ಯವಹಾರಗಳು ನೆನಪಾಕ, ಒಬ್ಬೊಬ್ರಿಗೆ ಏನೇನೇನೋ ನೆನಪಾಕ, ಒಬ್ಬೊಬ್ರಿಗೆ ಗುರುವಿನ ಧ್ಯಾನ ಅಂದ್ರೆ ನೆನಪಿರ್ತೈತಿ. ಅಂದ್ರೆ ಅದ್ರೊಳಗೆ ಚಂಚಲತೆ. ಅದಕ್ಕೆ ಹೇಳ್ತಾರೆ, ಮನಸ್ಸಿನ ಹೊಯ್ದಾಟವೇ ಮಹಾರೋಗ, ಮನಃಶಾಂತಿ ದಿವ್ಯ ಔಷಧ. ಆ ಹೊಯ್ದಾಟವನ್ನು ನಿಂದ್ರಿಸೋದು ಸಗುಣ ಉಪಾಸನ, ನಿರ್ಗುಣ ಧ್ಯಾನ, ಎರಡೂ ಅವಶ್ಯಕತೆ ಅದಾವ ಅಂತೇಳಿ ಬಾಬಾ ಸಾಹೇಬ್ ಮಹಾರಾಜ್ರ ಇದೊಂದು ಕಠೋರವಾಗಿ ನಮಗೆಲ್ಲ ಯಾಕಂದ್ರೆ ಸಗುಣ ಉಪಾಸನೆಯನ್ನು ಹಾಕಿಕೊಟ್ಟಾರ. ಭಜನೆ, ಪುರಾಣ, ಕಾಕಡಾರತಿ, ಬಾರಾಭಂಗ, ಸದಾಕಾಲ ಈ ಒಂದು ಕುಣಿದಾಡಿ ಭಜನೆ ಮಾಡುವಂಥ ಪರಿಸರದೊಳಗೆ ಬೆಳಿಬೇಕು, ಬೆರಿಬೇಕು. ಅದರ ಜೊತೆಗೆ ದಣದ ದಣದ ಶರೀರ ದಣಿತಕ್ಕ ಶ್ರಮ ಮಾಡು, ಮನ ದಣಿ ಹಂಗೆ ಧ್ಯಾನ ಮಾಡೋದು ಹೇಳ್ತಿದ್ರು ಅವರು ಗುರುಗಳು. ನಿರ್ಮಲೇಶ್ವರ ಮಹಾರಾಜರು ಹೇಳ್ಯಾರ, ಬಾಬಾ ಸಾಹೇಬ್ ಮಹಾರಾಜರು ಹೇಳ್ಯಾರ, ದೇವರು ಅಂತ ಹೇಳ್ಕೊತ ಬಂದಾರ. ಹಿಂಗೆಲ್ಲ ಜ್ಞಾನಿಗಳೂ ಅವ್ರು ಶಿವಪ್ರಭು ಮಹಾರಾಜರಂಥವ್ರು, ಯಾಕಂದ್ರೆ ಅವರು ಸದಾ ಕಾಲ ಆ ನಿರ್ಗುಣ ಸಮಾಧಿ ಸ್ಥಿತಿಯೊಳಗೆ ಹೋಗುವಂಥ ಜ್ಞಾನಿಗಳಾಗಿದ್ದರು ಅವರು. ಆ ಒಂದು ಮೆಟ್ಟಲಿ ಲಾಸ್ಟ್ ಕೊನೆಯ ಮೆಟ್ಟಲು ಏರಿದವ್ರಿಗಂತೂ ಅವರು ಹೊಳ್ಳಿ ಈ ಕಡೆ ಲಕ್ಷ್ಯ ಇರೋದಿಲ್ಲ ಅವ್ರದ್ದು. ಈ ಪ್ರಪಂಚ, ಸ್ತ್ರೀ, ಪುರುಷ, ಸಂಪತ್ತು, ಊಟ, ಉಪಚಾರ, ಶರೀರ ಪರಿವೇನೇ ಇರೋದಿಲ್ಲ ಆ ಸ್ಥಿತಿಯನ್ನು ಮುಟ್ಟಿದವ್ರಿಗೆ. ಆ ಸ್ಥಿತಿಯನ್ನು ಮುಟ್ಟುವರೆಗೂ ನಮಗೆಲ್ಲ ಪ್ರತಿಯೊಬ್ಬರಿಗೂ ಸಗುಣ ಉಪಾಸನ ಬಹಳ ಅವಶ್ಯಕತೆ ಐತಿ. ಅದ್ರ ಜೊತೆಗೆ ನಿರ್ಗುಣ ಧ್ಯಾನ, ಇವು ಎರಡೂ ಕ್ರಿಯೆಗಳನ್ನು ಈ ಸಂಪ್ರದಾಯದಲ್ಲಿ ಎಲ್ಲ ಸಪ್ತಾಹಗಳು ದೊಡ್ಡ ವೈಭವಯುತವಾಗಿ ನಡೀತಾವ, ಮೆರವಣಿಗೆ ಇರ್ತೈತಿ, ಏನು ಬೇಕಾದ್ರೆ ಅದು ಶ್ರಾವಣ ಮಾಸದ ತಿಂಗಳೇನೈತಲ್ಲ, ಇದು ಅಪ್ಪಟ ಸಾಧಕ ಜೀವಿಗಳಿಗೆ ಬಹಳ ಅವಶ್ಯಕತೆ. ಸಾಧನ ಮಾಡಿದ್ರೆ ಪ್ರತಿಯೊಬ್ಬ ಜೀವಿನೂ ಮಾನವ, ಮಹಾಮಾನವ, ದೇವಮಾನವ ಮನುಷ್ಯನಿಗೆ. ಯಾಕಂದ್ರೆ ಯಾವ್ಯಾವ ಜೀವಿ ಏನೇನು ಮಾಡಕ್ಕೆ ಹುಟ್ಟಿ ಬಂದೈತಿ ಆ ಕೆಲಸ ಮಾಡ್ತೈತಿ ಅದನ್ನು. ಯಾಕಂದ್ರೆ ನೋಡ್ಲಕ್ಕ ಕಂಸನಿಗೆ ಬೇಕಾದಂಥವ್ರು ಕೃಷ್ಣ ಪರಮಾತ್ಮ ಅವತಾರಿ ಕ ಪ್ರತ್ಯಕ್ಷ ವಿಷ್ಣುನ ಅವತಾರ ತಾಳಿ ಬಂದಾನ ಅಂತಂದ್ರೆ ಸಹಿತ ಅವನು ನಂಬಲಿಲ್ಲ, ಸಾವಿನಲ್ಲೇ ನಂಬಿಬಿಟ್ಟು. ಅದರಂತೆ ರಾಮ ಅವತಾರದೊಳಗೆ ಆ ಸೀತಾನಪಹರಣ ಆದ ನಂತರ ಅಲ್ಲಿ ಹೋಗಿ ಹಾಂ ಅವೆಲ್ಲ ಮಂಗ್ಯಾಗ ಕರ್ಕೊಂಡೆಲ್ಲ ಘನಘೋರ ಯುದ್ಧ ಇವೆಲ್ಲ ರಾಮ ತನ್ನ ಕಾಯಕ ಇದ್ರ ಅವತಾರ ಕಾರ್ಯದೊಳಗೆ ಇವೆಲ್ಲ ಮಾಡಿದ್ರೆ ಅಲ್ಲೆಲ್ಲ ಹಾಂ ಅಲ್ಲೆಲ್ಲ ಇವುಗಳು ಸಮುದ್ರ ದಾಟಿ ಹೋಗಿ ಆ ಸೇತುವೆಯನ್ನು ಕಟ್ಟಿ ಎಲ್ಲ ಮಂಗ್ಯಾಗಳ ಕಡೆ ರಾಮ ರಾಮ ಅಂತ ಕಲ್ಲು ಒಗಿತಿದ್ದು, ಹಿಂಗೆಲ್ಲ ಸೇತುವೆ ನಿರ್ಮಾಣ ಆಕಿತ್ತು. ಹಿಂಗೆ ಅವ ರಾವಣನಿಗೆ ರಾವಣನ ಹೆಂಡತಿ ಮಂಡೋದರಿ ಅನ್ನುವಂಥಕ್ಕೆ ಮಹಾಪತಿವ್ರತ ಹೆಣ್ಮಗಳಾಕಿ.
ಆಕೆ ಎಲ್ಲ ಭಾಳ ತಪಸ್ಸರಿ ಮಾಡಿದಕ್ಕೆ ಭಾಳ ಶಕ್ತಿ ಇತ್ತು. ಅದರಂತೆ ರಾಮನು ತಪಸ್ಸರಿ ಮಾಡಿದ್ದ, ಅಷ್ಟು ಇಂಥ ಒಂದು ಇಷ್ಟು ಇಷ್ಟು ಲಿಂಗವನ್ನು ಪ್ರತ್ಯಕ್ಷ ಮಾಡ್ಕೊಂಡಿದ್ದ. ಅದೆಲ್ಲ ಗೋಕರ್ಣದೊಳಗಿದ್ದಂಥ ಲಿಂಗ ರಾಮ ರಾವಣನ ಕೈಲಿ ಅಲ್ಲಿ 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 ರಾವಣ ಇಟ್ಟ ಅದು ಅಲ್ಲೇ ತಿರುಗಿ ಒಳಗೆ ಮುಳುಗಿ ಅಲ್ಲೇ ಗೋಕರ್ಣ ತಯಾರಾದದ್ದು. ಅದು ಅಲ್ಲಿ ಅದು ಗೋಕರ್ಣದೊಳಗಿದ್ದದ್ದು ರಾವಣ ತಂದಂಥದ್ದು ಲಿಂಗದ. ಹಿಂಗೆ ಮಹಾ ತಪಸ್ಸರಿ ಮಾಡಿದಂಥವ್ರು, ಪರ ಪರಬ್ರಹ್ಮನ ಒಲಿಸ್ಕೊಂಡಂಥವ್ರು, ಜ್ಞಾನಿಗಳ ಜ್ಞಾನದ ಮಟ್ಟವನ್ನು ಮೀರಿ ನಿಂತಂಥವ್ರಿಗೆ ಸಹಿತ ಮಾಯೆ, ಆ ಮಾಯೆ ಒಳಗೆ ಬಿದ್ದರು. ಸ್ವತಃ ಅವತಾರಿಕನ ಗುರ್ತ ಹಿಡಲಿಲ್ಲ. ಅವತಾರ ಕಾರ್ಯ ಮಾಡ್ಲಿಕ್ಕೆ ಬಂದಂಥ ಅವತಾರಿಕನ ಜೊತೆಗೆ ನನಗೋರು ಯುದ್ಧ ಮಾಡಿದರು. ಅವ ಹೇಳ್ತಾನ, ಅವರೆಲ್ಲ ಅವನು ಮಂಡೋದರಿ, ರಾಮ ಸಾಮಾನ್ಯ ಮನುಷ್ಯ ಅಲ್ಲ, ಅವತಾರಿ ಪುರುಷ ಅದನ. ನನಗೆ ಆಕೆ ಹೇಳ್ತಾಳೆ, ತನ್ನ ಹಾಂ ಗಂಡನಿಗೆ ಹೇಳ್ತಾಳೆ, ನನಗೆಲ್ಲ ಮುಂದೆ ಏನು ಆಗ ಆಗ್ಲಾದಿತ್ತು ನನ್ನ ಕಣ್ಣಿಗೆ ಕಾಣ್ಲತ್, ನೀ ನನ್ನ ಮಗನೂ ಕೊಲ್ತಿ, ನೀನು ಹಾಳ ಸತ್ತೋಕಿ, ಈ ಲಂಕಾನ ಸರ್ವನಾಶ ಆಕೈತಿದ್ರೆ ನನ್ನ ಕಣ್ಣಿಗೆ ಕಾಣ್ತೈತೆ ತಾಳಕ್ಕೆ. ಆದರೂ ಸಹಿತ ನೀವೆಲ್ಲ ಹೇಳಿಕೊಳ್ಳಿದ್ರಿ, ನಿಮಗೇನು ಯುದ್ಧ ಮಾಡೋಕೆ ಹಂಗೆ ಹಂಗೆ ಅವನ ಬೇತನ. ಕೊನೆಗೆ ಸಾಯುವ ತಕನ ಸಹಿತ ಅವ ಅವತಾರಿಕರು ನಂಬಂಗಿಲ್ಲ. ಅವಂಗಾದರೂ ಅದೇ ರೀತಿ ಕೊನೆಯ ಉಸಿರು ಹೋಗುವ ಹೊತ್ನ್ಯಾಗ ಪರಮಾತ್ಮನ ಗುರ್ತ ಹಿಡಿತಾನ. ಅದರ ಅರ್ಥ ನಮಗೆ ಜೀವನದಲ್ಲಿ ಆ ಒಂದು ಪರಿಸ್ಥಿತಿ ಅಂದ್ರೆ ಕೊನೆಯ ಸಮಯದಾಗನ ಗುರ್ತ ಹಿಡಿಯುವಂಥ ಪರಿಸ್ಥಿತಿ ಬರಬಾರ್ದು. ಹೆಂಗೆ ಅವತಾರ ಕಾರ್ಯ ಮಾಡ್ಲಕ್ಕೆ ಬಂದಂಥ ಮಾಧವಾನಂದ ಪ್ರಭುಜಿಯವರು ಎಂಥ ದೊಡ್ಡ ಕಾರ್ಯದಲ್ಲಿ ಈ ಸಂಪ್ರದಾಯವನ್ನು ವಿಶಾಲವಾಗಿ ಬೆಳೆಸಿದ್ರು ಅವರು. ಸಾಕಷ್ಟು ಕಷ್ಟ ನಷ್ಟಗಳನ್ನು, ಸಾಕಷ್ಟು ತೊಂದರೆಗಳನ್ನು ಅನುಭವಿಸಿದ್ರು. ಅವ್ರ ಕಾಲದೊಳಗಂತೂ ಎಲ್ಲ ಬ್ರಿಟಿಷರ ಜೊತೆಗೆ ಹೋರಾಟ, ಗೋವಾ ವಿಮೋಚನೆ, ದೇಶದ ಒಂದು ಹಿತದೃಷ್ಟಿಯಿಂದ ಶಾಂತಿ ಸೈನಿಕರನ್ನು ತಯಾರು ಮಾಡಿ ಹೋರಾಟ ಎಲ್ಲ ತಮಗೆಲ್ಲ ಗೊತ್ತೈತಿ. ಯಾಕಂದ್ರೆ ಅಂಥ ಕಾರ್ಯದೊಳಗೆ ಆ ಕೆಲಸ ಅಂತೂ ಈಗ ನಮಗೆ, ಯಾಕಂದ್ರೆ ಅಂಥ ವಜ್ಜೆ ಯಾರಿಗೆ ಹಿಂದೆ ಇಟ್ಟೇ ಇಲ್ಲ ಅವರು. ಅವ್ರೇನು ಮಾಡಿ ಈ ವಿಶಾಲವಾದ ಸಂಪ್ರದಾಯ ಬೆಳೆಸ್ಯಾರ, ದೊಡ್ಡ ದೊಡ್ಡ ಯಾಕಂದ್ರೆ ದೇವಾಲಯಗಳನ್ನು ಕಟ್ಸ್ಯಾರ, ಧ್ಯಾನ ಮಾಡಾಕ, ನಿತ್ಯ ಮಾಡಾಕ, ಉಪಾಸನ ಮಾಡಾಕ. ನಾವೆಲ್ಲ ಅವರು ಮಾಧವಾನಂದ ಪ್ರಭುಜಿಯವ್ರ ಜೊತೆಗಿದ್ದಂಥ ಹಿರಿಯರು ಹೇಳ್ತಿದ್ರು ಅವ್ರು, ಇಲ್ಲೊಂದು ಸಪ್ತಾಹ ಮಾಡ್ಬೇಕಾದ್ರೆ ಆಗ ಎರಡು ಮೂರು ದಿವಸ ಬಿಜಾಪುರಕ್ಕೆ ಹೋಗಿ ಎಲ್ಲ ಉದ್ರಿ ಸಂತಿ ಮಾಡ್ಕೊಂಬರ್ತಿರೋದು. ಉದ್ರಿ ತಂದ ಕಿಸಿಂದ ಸಪ್ತಾಹ ಮಾಡಿ ಸಪ್ತಾಹದಾಗ ಕೂಡಿದಂಥ ಭಕ್ತರ ಕಡೆಯಿಂದ ನಾಲ್ಕು ನಾಲ್ಕು ರೂಪಾಯಿ ಗೊಳೆ ಮಾಡ್ಕೊಂಡು ಹೊಳ್ಳಿ ಹೋಗಿ ಅದು ಬಾಕಿ ಕೊಟ್ಟು ಬರ್ತಾರೆ. ಈಗ ನಮಗೆ ದಿನನಿತ್ಯದ ಮೃಷ್ಟಾನ್ನ ಭೋಜನ ಊಟ ಹಾಕಿ ನಮಗೆ ಪರಮಾತ್ಮ ಅದೇ ಪುಣ್ಯಾತ್ಮ ಮಾಧವಾನಂದ ಪ್ರಭುಜಿಯವರು ಏನು ಬೇಕಾದ ಏನು ಏನು ತಿಂತಿರ್ತೀವಿ, ಏನು ಉಣ್ತೀವಿ, ಆದ್ರೆ ನಿತ್ಯ ನೇಮ ಧ್ಯಾನ ಉಪವಾಸದೊಳಗೆ ಕಾಲ ಹರಣ ಮಾಡಂತ ಹೇಳಿ ನಮ್ಮನ್ನು ಎದುರಿಸಲಾಗಿಪ್ಪ ಅಂತಂದ್ರೆ ನೀವು ಜೀವನ್ಮುಕ್ತರಾಗ್ರಿ. ಮಾನವ ಜನ್ಮ ದೊಡ್ಡದು, ಹಾನಿ ಮಾಡಲು ಬೇಡ ಉತ್ಸವ. ಈ ಮಾನವ ಜನ್ಮದ ಶ್ರೇಷ್ಠತೆಯನ್ನು ನಾವು ಪ್ರತಿಯೊಬ್ಬರು ತಿಳ್ಕೊಬೇಕಪ್ಪ ಅಂತಂದ್ರೆ ಧ್ಯಾನ ನಿತ್ಯ ನೇಮ ಬಹಳ ಅವಶ್ಯಕತೆ ಐತಿ. ನಾವೇನು ಅರಿತು ಮರೆತು ಒಮ್ಮೆ ಗುರು ಎಂದು ನೆನೆದರೆ ಗುರುತುಟ್ಟು ಅವರಿಗೆ ಪರತತ್ವ ತೋರಿದ ದೇವನಲ್ಲವೇನು ಸದ್ಗುರು ಮಹಾದೇವನಲ್ಲವೇನು. ಅಂದ್ರೆ ನಾವು ಸುಮ್ಮ ನೆನಪಾದಾಗ ಒಮ್ಮೆ ಸುಮ್ಮ ಗುರುವೇ ನಿಮ್ಮ ಆಜ್ಞೆಯನ್ನು ಮೀರದೆ ನಡೆದವನು ನರನು ಎನ್ನಲು ಬೇಡ ಪರಮಾತ್ಮ. ಸುಂಪ ಅವನ ಆಜ್ಞಾದೊಳಗೆ ನಾವು ನಡೀದಂದ್ರೆ ನಮ್ಮ ಕರ್ತವ್ಯ. ನಮ್ಮದ ಶಾಣೆತನ ಏನಾರ ಉಪಯೋಗ ಮಾಡಿದೆವು ಅಂದ್ರೆ ಯಾವುದು ದಂಡಿ ಕಾಣಂಗಿಲ್ಲ. ನಾ ಭಾಳ ಶಾಣೆ ಅದೇನಿ, ನಾ ಭಾಳ ಇದ್ರಾಗ ಅನುಭವಿಕದೀನಿ, ನಾ ಅಂಥವದೀನಿ ಇಂಥವದೀನಿ ಅಂದ್ರೆ ಎಲ್ಲ ಅವನ ಪ ಅವತಾರಿಕನ ಇಚ್ಛಾಶಕ್ತಿ ಮ್ಯಾಗ ಎಲ್ಲ ನಮ್ಮನ್ನು ಹಿಡ್ಕೊಂಡು ಎಲ್ಲ ಹುಲ್ಲು ಕಡ್ಡಿ ಎಲ್ಲ ಇವು ಅಳಿಗಾಡಬೇಕಾತಂದ್ರೆ ಅವತಾರಿಕನ ಇಚ್ಛಾಶಕ್ತಿ. ನಮಗೆ ನಿಮಗೆ ಏನೂ ಆಗೋ ಮಾತಲ್ಲ. ಸುಮ್ಮ ಅವ ಮುಂದೆ ಗಾಡಿ ಹೊಡ್ಕೊಂಡು ಹೊಂಟಾನ, ದಿಕ್ಕು ತೋರಿಸ್ತಿರ್ತಾನ, ಆ ಪ್ರಕಾರ ಬೆನ್ನು ಹತ್ತೋದು ಅಷ್ಟು ಕರ್ತವ್ಯ ನಮ್ದು. ಅವ್ರು ಹೇಳ್ಯಾರ ಏನಪ್ಪ ಅಂತಂದ್ರೆ, ನಿತ್ಯ ನೇಮಿ ದೇವ ಭೇಟಿ, ನಿತ್ಯ ನೇಮಿ ಭವಸಾಗರ ತಟಿ, ನಿತ್ಯ ನೇಮಿ ಪಾವಿಜೇತೆ ಉತ್ತಮ ಪದ. ನೀವು ಅದನ್ನು ಮಾಡ್ಕೋತ ಹೋದ್ರೆ ಉತ್ತಮ ಪದವಿಗೆ ಮುಟ್ತೀರಪ್ಪ. ಸದಾಕಾಲ ಜೀವನದಲ್ಲಿ ಮದ ಮತ್ಸರ ಮಾಯೆ ಸ್ತ್ರೀ ಪುರುಷ ಸಂಪತ್ತು ಇದೆಲ್ಲ ವಿಶಾಲವಾದಂಥ ಸಂಪ್ ಸಂಪ್ರದಾಯವನ್ನು ನಾವು ಯಾವ ರೀತಿಯಲ್ಲಿ ಬದುಕಬೇಕು, ಜೀವಿಸಬೇಕು. ತೊರೆದು ಜೀವಿಸಬಹುದೇ ಹರಿ ನಿಮ್ಮ ಚರಣವ. ಹಾಂ, ನಾವು ಅದನ್ನೆಲ್ಲ ಬಿಟ್ಟು ಬರೀ ಪ್ರಪಂಚದ ಬೆನ್ನು ಹತ್ತಿದ್ರೆ ಹೆಂಗೆ ಬದುಕಲಾಕ ಶಕ್ಯೈತಿ? ಇಷ್ಟು ಪುಣ್ಯ ಭೂಮಿ ಒಳಗೆ ಇದೀವಿ ಖರೆ, ಆದ್ರೆ ನಾವು ಬರೀ ಮಾಯಾದೊಳಗೆ ಬೆನ್ನು ಹತ್ತಿದ್ದೀವಿ, ಪ್ರಪಂಚಕ್ಕೆ ಬೆನ್ನು ಹತ್ತಿದ್ದೀವಿ. ಬರೀ ನಾನು ಹೆಂಡತಿ, ನನ್ನ ಹೊಲ, ನನ್ನ ಮನೆ, ನನ್ನ ಸಂಸಾರ, ಇದ್ರೊಳಗೆ ನಾವು ತೊಡಕೊಂಡೇವು ಅಂದ್ರೆ ಅವರೆಲ್ಲ ಸರ್ವಸಂಗ ಪರಿತ್ಯಾಗ ಮಾಡಿ ಬಂದವ್ರಿಗೆ ನಮಗೆ ಹೋಲಿಕೆ ಮಾಡಿಸಿದ್ರೆ ಎಲ್ಲಿ ಎಷ್ಟು ಜಗಜಂತರ ಫರಕ್ ಆಕೈತಿ. ವ್ಯವಸಾಯ ಮಾರಾದ್ರೆ ಐದು ಸಾವಿರ ಎಕರೆ ಜಮೀನು ಆಸ್ತಿ ತ್ಯಾಗ ಮಾಡಿ ಬಂದರು. ನಾವು ಈ ನಮ್ಮ ಜೀವನ ಹೆಂಗೈತಿ? ನಾವು ಏನಾರ ಮತ್ತು ದಿನ ಹತ್ತು ರೂಪಾಯಿ ಏನಾರ ಪ್ರಾಪ್ತಿ ಸಲಾಗಿ ಗುದ್ದಾಡ್ತಿರ್ತೀವಿ. ಅಂದ್ರೆ ಈ ಮಾಯೆಯನ್ನು ಬಿಡಿಸೋ ಸಲಾಗಿ ನಮ್ಮ ಪರಮಾತ್ಮ ಇಲ್ಲಿ ಇಂಥ ಒಂದು ಪುಣ್ಯಭೂಮಿಯೊಳಗೆ ತಂದು ಬಿಟ್ಟಾನ. ಧ್ಯಾನ ಮಾಡ್ರಪ್ಪ, ಧ್ಯಾನ ಸಾಧನ ಮಾಡ್ರಿ ಅಂದಾನ. ನಿತ್ಯ ನೀವು ಉಪಾಸನ ಮಾಡೋಕೆ ಕೆಲವೊಂದು ಮಾರ್ಗದರ್ಶನ ಹಾಕಿಕೊಟ್ಟಾರ. ಅಂದ್ರೆ ಮಾ ಈ ಮಾನವ ಜನ್ಮ ಎಷ್ಟು ಸೂಕ್ಷ್ಮ ಐತಪ್ಪ ಅಂದ್ರೆ ಹೊಳ್ಳಿ ಹುಟ್ಟು ಬರಂಗಿಲ್ಲ. ಒಮ್ಮೆ ಕಳ್ಕೊಂಡ್ರೆ ಮಂದಿ ಇನ್ನೂ ಏನು ಭಾಳ ಏನೋ ಇಪ್ಪತ್ತು ವರ್ಷ ಬದುಕ್ತೀವತ್ತೇನೋ ನಾವು ಒಂದು ಮಾರ್ಕ್ ಹಾಕಿ ಹೋದಕ್ಕೂ ನಡೆಯಂಗಿಲ್ಲ. ಹುಟ್ಟು ಅನಿಶ್ಚಿತ, ಸಾವು ಅನಿಶ್ಚಿತ, ಯಾವಾಗ ಬರ್ತೈತಿ ನಮಗೆ ಗೊತ್ತಿಲ್ಲ. ನಾವು ಹೇಳ್ದಂಗೆ ನಾವು ಏನಾರ ಬೇಕಾದ ನಡಿಬೋದಪ್ಪ. ಯಾವಾಗ ನಾವು ಏನಾರ ಕೆಲಸ ಮಾಡ್ತಿರ್ತೀವಿ ಅಂದ್ರೆ ಅದು ನಾ ಹೇಳ್ದಂಗೆ ಆಕೈತಿ, ಇದು ನಾ ಹೇಳ್ದಂಗೆ ಆಕೈತಿ ಅನ್ಬೋದು ಖರೆ. ಸಾವು ನಮ್ಮ ನೀ ಹೇಳ್ದಂಗೆ ಆಕೈತೆ, ನಾವು ನಿನ್ನ ಯಾವಾಗ ಒಯ್ತೈತೆ ನಿನಗೆ ಗೊತ್ತಿಲ್ದಂಗೆ ಹಾರಿಸ್ಕೊಂಡು ಹೋಗತ್ತೆ ಅದು. ಅಷ್ಟು ಸೂಕ್ಷ್ಮ. ಯಾಕಂದ್ರೆ ನೋಡು ಎಲ್ಲ ಎಂತೆಂಥ ಮಹಾಮಾರಿಗಳು ಬಂದ್ಬಿಟ್ಟು, ಕರೋನಾ ಅನ್ನೋಂಥ ರೋಗ ಜಗತ್ತನ್ನು ತಲ್ಲಣ ಮಾಡೈತಿ. ಮಹಾಮಹಾರಾಷ್ಟ್ರಗಳು ಎಂತೆಂಥ ವಿಜ್ಞಾನದೊಳಗೆ ನಮಗಿಂತಲೂ ಸಾಕಷ್ಟು ಐವತ್ತು ವರ್ಷಗಟ್ಟಲೆ ಮುಂದಿದ್ದಂಥ ರಾಷ್ಟ್ರಗಳು ತಲ್ಲಣ, ಐವತ್ತು ಲಕ್ಷಗಟ್ಟಲೆ ಜನರಲ್ಲೆಲ್ಲ ರೋಗಗ್ರಸ್ತ ಆಗ್ಯಾರು, ಹತ್ತು ಹದಿನೈದು ಲಕ್ಷಗಟ್ಟಲೆ ಜನರು ಸತ್ತಾರು. ಮತ್ತು ಈ ಭೂಮಿ ಒಳಗೆ ಯಾಕಂದ್ರೆ ಇನ್ನೂ ಎಂತೆಂಥವು ಬರ್ತಾವೆ ದೇವ್ರಿಗೆ ಗೊತ್ತು. ಯಾಕಂತಂದ್ರೆ ನಮ್ಮ ನಡೆನುಡಿಗಳನ್ನು ಆಧಾರವಾಗಿ ಇಟ್ಕೊಂಡು ಆ ಪರಮಾತ್ಮ ನಮಗೆ ಅಂಥ ಸಲಕರಣೆಗಳನ್ನು ಕಳಿಸ್ಲಾತ್ತಾನೆ. ವ್ಯವಸ್ಥೆ ನಮ್ಮ ಅವಂದೇ ಅದೆಲ್ಲ ಆಟ. ಈ ಹಾಂ ಜೀ ದೇವನಾಡುವ ಗೊಂಬೆ ಆಟ ಒಯ್ಯತ್ತಲ್ಲ, ಎಲ್ಲ ಅವನ ಮಾಡಕ್ಕೆ ಹಚ್ಚಾನ ಇದನ್ನೆಲ್ಲ.
ನಾವು ಎಷ್ಟು ಜಗತ್ತಿನೊಳಗೆ ಅಧರ್ಮದಿಂದ ನಡೆದಿದ್ದೀವಿ, ಪರಿಸರ ಮಾಲಿನ್ಯವನ್ನು ಮಾಡಿದ್ದೀವಿ, ಅದನ್ನೆಲ್ಲ ನೋಡಿ. ಯಾಕಂದ್ರೆ ಬೆಂಗಳೂರಂಥ ಮಹಾನಗರದಲ್ಲಿ, ಮುಂಬೈದಂಥ ಮಹಾನಗರದಲ್ಲಿ ಏನು ನಡಿಲಾರ್ದ ಪಾಪಕೃತ್ಯಗಳು ನಡೀತಿದ್ವು. ಒಂದು ಕ್ಷಣದೊಳಗೆ ಆ ರೋಗ ಎಂದು ಬಂದು ಹೊಕ್ತು ಬೆಂಗಳೂರು, ಬೆಂಗಳೂರು ಎಲ್ಲ ಮುಂಬೈ ಅದು ಎಲ್ಲ ಕಿತ್ತು ಕಿನಾರ ನಲ್ವತ್ತು ಲಕ್ಷಗಟ್ಟಲೆ ಮಂದಿ ನಿರಾಶ್ರಿತರಾಗಿ ಅಲ್ಲಿ ಊರು ಬಿಟ್ಟು ಹೋಗಿಬಿಟ್ಟಾರೆ. ಯಾಕಂದ್ರೆ ಅಲ್ಲೋಲ ಕಲ್ಲೋಲ ನಾವೆಲ್ಲ ಬಹಳ ಅಗದಿ ಅಂಥ ಸ್ವರ್ಗದಾಗ ಸಹಿತ ಇಷ್ಟು ಸುಖ ಇರಕ್ಕಿಲ್ಲ, ಅಂಥ ಸ್ವರ್ಗದ ಸುಖ ಅಂಥದ್ದು ಪರಮಾತ್ಮ ನಮ್ಮ ಕೈವಶ ಮಾಡಿಕೊಟ್ಟಾರೆ. ಎದ್ರ ಸಲಾಗಿ? ಧ್ಯಾನ ನಿತ್ಯ ಮಾಡೋ ಸಲಾಗಿ. ನಾವೇನು ಮಾಡಾತಿದ್ವು ಅದನ್ನು ನಾವು ತಿಳ್ಕೊಬೇಕು. ಅಂದ್ರೆ ಮನವರಿಯದ ಕಳ್ಳತನವಿಲ್ಲ ಅಂತಲ್ಲ. ನಮ್ಮ ಜೀವನನ ಒಂಥರ ಏನು ದಿನನಿತ್ಯ ಚಿಂತನ ಚಿಂತನ ಮಾಡೋ ಚಿಂತನೆ ಮಾಡೋದು ಪರಮಾತ್ಮ ಅಂತ. ಯಾವ ಚಿಂತನದೊಳಗೆ ನಾವು ಅದೀವು ನಮ್ಮ ಮನ ನಮಗೆ ಹೇಳ್ತೈತಿ ಯಾವ ಚಿಂತನೆ ಮಾಡತ್ತೀವಪ್ಪ ದಿನನಿತ್ಯ ಅಂತ ಹೇಳಿ. ಹಂಗೆ ಯಾವ ಚಿಂತನದೊಳಗೆ ತೊಡಕೋಬೇಕು, ಯಾವ ನಾವು ದಾರಿ ಒಳಗೆ ನಡಿಬೇಕು, ಅದನ್ನು ಸದ್ಗುರುಗಳು ಮಾರ್ಗದರ್ಶನ ಮಾಡ್ಯಾರ. ಪ್ರತಿಯೊಬ್ಬ ಜೀವಿನೂ ಸದಾ. ಯಾಕಂದ್ರೆ ಸಾಕ್ಷಾತ್ ಪರಮಾತ್ಮನ, ಯಾಕಂದ್ರೆ ಒಂದು ಸಣ್ಣ ಉದಾಹರಣೆ ಕಥೆ ಹೇಳ್ಬೇಕಂತಂದ್ರೆ, ಒಬ್ಬ ಇಬ್ಬರು ಗಂಡ ಹೆಂಡತಿ, ಬಡತನ ಬಹಳ ಪರಿಸ್ಥಿತಿ. ಬಡತನದಲ್ಲಿ ಅವರಿಗೆ ದಿನ ಕೂಲಿ ಪಾಲಿ ಮಾಡ್ತಾ ಬದುಕ್ತಿದ್ರು. ಬದುಕುವ ಹೊತ್ನ್ಯಾಗ ಅಕಸ್ಮಾತಾಗಿ ಅವ್ರು ಒಂದು ಗಂಡು ಮಗ ಹುಟ್ಟಿತು. ಗಂಡು ಮಗ ಹುಟ್ಟು ಹುಟ್ಟಿದ ಕೂಡಲೇ ಹುಟ್ಟಿದ ಒಂದು ವರ್ಷ ದೇಡ್ ವರ್ಷದಾಗ ಅವ್ರ ತಂದೆ ತೀರ್ಕೊಂಡ. ತಂದೆ ತೀರ್ಕೊಂಡ ತಂದೆ ತೀರ್ಕೊಂಡ ಕೂಡಲೇ ಆಮ್ಯಾಗ ಸ್ವಲ್ಪ ದಿವಸ ಆದ ನಂತರ ಮತ್ತೊಂದು ಎರಡು ಮೂರು ನಾಲ್ಕು ವರ್ಷ ಕೂಡ ಅವ್ರ ತಾಯಿಗೆ ಆರಾಮ ಉಳಿಲಿಲ್ಲ. ಕಡೆಗೆ ಆಕಿನೂ ಸತ್ತೋದ್ಲು. ಮಗ ಒಂದು ಉಳಿತ, ಒಂದು ಏಳು ಎಂಟು ಐದು ಆರು ಏಳು ಎಂಟು ವರ್ಷದ ಮಗ ಅವ. ಅವ್ನ ಮನೆಯೊಳಗೆ ಅಲ್ಲೇ ಹೋಗಿ ಕೂತ ಯಾರು ಆ ಕಡೆ ಈ ಕಡೆ ಹೊರಗೆ ಬಂದು ನೋಡ್ತಿದ್ದ, ಒಳಗೆ ಹೋಗ್ತಿದ್ದ. ಆಜು ಬಾಜು ಯಾರು ಸಹಾಯ ಸಹಕಾರ ಮಾಡ್ತಾರೆ, ಯಾರು ಸಹಾಯ ಸಹಕಾರ ಮಾಡಿಲ್ಲ, ಯಾರು ಅವ್ನು ತುತ್ತು ಅನ್ನ ಕೊಡಲಿಲ್ಲ. ಅವಾಗ ಅಲ್ಲಿಂದ ಹೊರಬಿದ್ದು ಹೊಂಟು ಬಿಟ್ಟವ. ಅರಣ್ಯ ಮಾರ್ಗ ಮಾರ್ಗ ಹೊಂಟ ಅರಣ್ಯದೊಳಗೆ ಹೋಗ್ತಾ ಹೋಗ್ತಾ ಇದ್ದಾಗ ಒಂದು ಸರೋವರ, ಒಂದೊಂದು ನದಿ, ಸಣ್ಣ ನದಿ ಹಳ್ಳ ಹರಿದು ಹೊಂಟಿತ್ತು. ಅಲ್ಲಿ ನೀರು ಕುಡಿಬೇಕಂತ ಸಮೀಪ ಹೋಗೋದ್ರಾಗ ಅಲ್ಲೊಂದು ದೊಡ್ಡ ಮರ ಇತ್ತು. ಆ ಮರ ಅಂದ್ರೆ ಮಾವಿನ ಮರ, ಗಿಡ ತುಂಬ ಹಣ್ಣಾಗಿದ್ದು. ಆ ಗಿಡದ ಬಡ್ಡಾಗ ಹೋಗಿ ಕೂತ. ಅವಾಗ ಮತ್ತಾನ ಗಿಡ ಹೇಳ್ತೈತೆ ಅವ, ನಿನಗೆ ಯಾರು ಅನ್ನ ನೀರ ಕೊಡಲಿಲ್ಲ ಅಂದ್ರೆ ನಾ ಅದ್ರ ಸಲುವಾಗಿದ್ದೀನಪ್ಪ, ಇಲ್ಲಿ ಮ್ಯಾಗ ಹಣ್ಣು ಅದಾವ, ಅಲ್ಲಿ ಸರೋವರದಾಗ ಹೋಗಿ ಸ್ನಾನ ಮಾಡು, ಹೋಗಿ ನೀರು ಕುಡಿ, ಬಂದು ಈ ಗಿಡದಾಗಿನ ಹಣ್ಣನ್ನು ನಾನು ಗಿಡದಾಗಿನ ಒಂದು ಹಣ್ಣು ಹರ್ಕೊಂಡು ತಿಂದು ತೃಪ್ತ ಆಗುವತ್ತು. ಅಷ್ಟೆಲ್ಲ ಮಾಡಿದ್ರಾಗನ ಇವ್ ಹೋಗಿ ಸರೋವರದ ಹೋಗಿ ಜಳಕ ಮಾಡಿ ಬರೋದ್ರಾಗನ ಆ ಗಿಡದ ಬಡ್ಯಾಗ ಮತ್ತೊಬ್ಬ ಬಂದು ಕೂತಿರ್ತಾನೆ. ಅವಾಗ ಹುಡುಗ ಬಂದು ಕೇಳ್ತಾನೆ, ನೀ ಯಾರ ಅಂತ ಹೇಳಿ. ಅವ ಯಾರು ಬಂದು ಕೂತಿರ್ತಾನಂದ್ರೆ ಸಾಕ್ಷಾತ್ ಪರಮಾತ್ಮನಲ್ಲಿ ಬಂದು ಕೂತಿರ್ತಾನೆ. ಎಲ್ಲ ನಾವು ದೇವಾಲಯಗಳ ದೇವ್ರನ್ನ ಕಾಣ್ತೀವಲ್ಲ, ಅಂದ್ರೆ ನಂಬದಿಂದ ನೀವೇನೊಂದು ತುತ್ತು ನೈವೇದ್ಯ ಹಿಡಿತೀರಿ, ಒಂದು ಆರತಿ ಬೆಳಗ್ತೀರಿ, ಇದನ್ನ ಯಾವುದೂ ಅಪೇಕ್ಷೆ ಮಾಡಂಗಿಲ್ಲ ಪರಮಾತ್ಮ.
ನಿಮ್ಮದೇನೋ ಅಪೇಕ್ಷೆ ಮಾಡಂಗಿಲ್ಲ, ನಮ್ಮನ್ನು ಬದುಕಿಸಾಕ ಅವ ಅದನ್ನು ಹೊರತಾಗಿ ನಮ್ಮದೇನೂ ಅಪೇಕ್ಷೆ ಮಾಡಂಗಿಲ್ಲ. ಅವ ಪರಮಾತ್ಮ, ಆ ಮಾವಿನ ಮರ ಹೇಳ್ತೈತಿ, ಆ ಪರಮಾತ್ಮ ಸಹಿತ ಇಲ್ಲಿ ನಾ ಈ ಮರದ ಆಸರೆಗೆ ಬಂದು ಇಲ್ಲೇ ಹಣ್ಣು ತಿಂದು ಇಲ್ಲೇ ನೀರು ಕುಡ್ದ ಮತ್ತು ತನ್ನ ಕೆಲ್ಸಕ್ಕೆ ತಾ ಹೋಗ್ಕಾನ, ತನ್ನ ಕಾರ್ಯಕ್ಕೆ ತಾ ಹೋಗ್ಕಾನ ಹೊರತಾಗಿ ಈ ಜಗತ್ತು ಜೀವ ಜಂತುಗಳು ಜೀವ ರಾಶಿಗಳು ಯಾರಿಂದಲೂ ಒಂದು ನಯ ಪೈಸೆ ಅಪೇಕ್ಷೆ ಮಾಡೋದಿಲ್ಲ. ನೀನು ಅಪೇಕ್ಷೆ ಮಾಡಬೇಡ, ಇಲ್ಲೇ ಬದುಕಂತೇಳಿ ಆ ಗುರುವಿನ ಕಡೆ ಉಪದೇಶ ತೊಗೊಂಡು ಒಬ್ಬ ವೀರ ಸನ್ಯಾಸಿ ಆಕ್ಕಾನ. ಹಿಂಗೆ ಜೀವನದಲ್ಲಿ ಬಹಳ ಮಹತ್ವವಾದಂಥ ಒಂದು ಜೀವನ ಅಂದ್ರೆ ಮಾನವ ಜನ್ಮ ಆ ಶ್ರೇಷ್ಠತೆ ಅಂತ ತಿಳ್ಕೊಳ್ಳೋ ಸಲಾಗಿ ನಾವೆಲ್ಲ ಪ್ರತಿಯೊಬ್ಬರು ಭಾಳ ಸಮಯ ಇವತ್ತು ಗೋಕುಲಾಷ್ಟಮಿ ಅಂದ್ರೆ ಇನ್ನು ನಾಲ್ಕು ದಿವಸ ಉಳಿತು ಸಪ್ತಾಹ. ಇನ್ನೊಂದು ನಾಲ್ಕು ದಿವಸ ಆದ್ರೆ ಮತ್ತು ನಮ್ಮದೆಲ್ಲ ಎಂದಿನಂತೆ ಜೀವನ. ಏನು ಧ್ಯಾನ ಯೋಗದ ಬದ್ಧ ಲಕ್ಷ ಇರಂಗಿಲ್ಲ, ಭಜನೆ ಬದ್ಧ ಲಕ್ಷ ಇರಂಗಿಲ್ಲ. ಸಪ್ತಾಹ ಐತನೋ ಸಹಿತ ಮಾಡಿದೇವನೋ ಸಹಿತ ಮರ್ತ ಮತ್ತು ನಮ್ಮ ಕಾಯಕದೊಳಗೆ ನಾವು ತೊಡಕು ಬಿಡ್ತೀವಿ. ಹಂಗೆ ಆಗ್ಲಾರ್ದಂಗೆ ಏನು ಸಾಧನ ಇಲ್ಲಿವರೆಗೆ ಮಾಡ್ಕೊತ ಬಂದಿದ್ದೀವಲ್ಲ ಒಂದು ತಿಂಗಳು ನಾವು ಹಾಂ ಶ್ರವಣ ಮನನ ನಿಧಿಧ್ಯಾಸ ಸಾಕ್ಷಾತ್ಕಾರ ಅನ್ನುವಂಥದ್ದನ್ನು ಹೇಳ್ತಿದ್ರು ಮಾಧವನ ಸ್ವಾಮಿಗಳು. ಆ ಮಟ್ಟಕ್ಕೆ ಹೋಗಲಿಲ್ಲ ಅಂದರೆ ಸಹಿತ ಈ ಶ್ರವಣದೊಳಗರೆ ಯಾಕತಕ್ಕ ನಮ್ಮನ್ನು ನಾವು ತೊಡಗಿಸ್ಕೊಂಡು ದಿನನಿತ್ಯ ಒಂದೊಂದು ಆರಾಧನೆ, ಭಜನೆ, ಕಾಕಡಾರತಿ ಒಟ್ಟು ಅಭ್ಯಾಸದೊಳಗೆ ಮುಂದುವರೆದು ಸ್ವಲ್ಪ ಸಾಧನಾನ ಮಾಡ್ತಾ ಮಾಡ್ತಾ ಜೀವನವನ್ನು ನಾವು ಪ್ರತಿಯೊಬ್ಬರು ಸಾಗಿಸಿ ಜೀವನ್ಮುಕ್ತರಾಗೋಣ ಅಂತ ಬೇಡಿಕೊಂಡು ಎರಡು ಮಾತು ಮುಗಿಸ್ತೇನೆ.